ಮುನ್ಸಿಪಾಲ್ಟಿಯಲ್ಲಿ ನಮ್ಮ ಹತ್ರ ಶಕ್ತಿ ಇಲ್ಲ, ಪೊಲೀಸ್ ಇಲ್ಲ. ನಾವೇನು ಮಾಡ್ತೀವಿ ಅಂದರೆ ನಿಮ್ಮ ಎಕ್ಸಿಟಲ್ಲಿ ಹಂಗಲ್ಲ ನನಗೆ ಅಲ್ರಿ, ಇದು ಅದು ಡೀಸೆಲ್ ಪೆಟ್ರೋಲ್ ಬಿಲ್ ಕೊಡೋಕೆ ದುಡ್ಡಿಲ್ಲ ನಮಗೆ, ಕಾರ್ಮಿಕರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ. ನಾವು ನಿಮ್ಮ ದೊಡ್ಡ ದೊಡ್ಡವರೆಲ್ಲ ಬಿಡ್ಕೊಂಡು ಪಾಪ ಆಶ್ರಯ ಲೇಔಟಲ್ಲಿ 20-30 ಸೈಕಲ್ ಮನೆ ಕಟ್ಕೊಂಡಿರ್ತಾರೆ, ಅವ್ರನ್ನ ನಾವು ಇದು ಮಾಡ್ತೀವಿ. ನನಗೆ ಅವಕಾಶ ಇದು ಫೈನಲ್ ಸೋಮವಾರದೊಳಗೆ ಕಟ್ಟಿಲ್ಲ ಅಂದರೆ you should not open the shop ಅಷ್ಟೇ. ನೀವು ಆರಾಮ್, ನೀವು ವ್ಯವಹಾರ ಮಾಡಬೇಡಿ ಅಷ್ಟೇ. ನೀವು ಅಂಗಡಿ ಕ್ಲೋಸ್ ಮಾಡ್ಕೊಂಡು ನಿಮ್ಮ ಓನರ್ ಅಗ್ರಹಾರದಾಗಿರಲಿ, ನೀವು ಹಾಸನದಲ್ಲಿರಲಿ, ಬಟ್ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ವ್ಯಾಪಾರ ನಡಿಬೇಕು ಅಂದರೆ ಸೋಮವಾರದೊಳಗೆ ಕಂದಾಯ ಕಟ್ಟಬೇಕು ಅಷ್ಟೇ. ಓಕೆ.
ಏನು ಕೊಡಬೇಕು ಸರ್ ಇಲ್ಲಿ ಬಾಕಿ ತೆರಿಗೆ?
ಸರ್, ದಿಢೀರ್ ನಗರಸಭೆಯವರು ಬಂದ್ರಿ ಇಲ್ಲಿ ಬಿಲ್ಡಿಂಗಿಗೆ, ಯಾವ ಕಾರಣಕ್ಕಾಗಿ ಬಂದಿರಿ?
ಅಲ್ಲ, ಇದು ಒಂದೇ ಬಿಲ್ಡಿಂಗ್ ಬಂದಿಲ್ಲ. ನಮ್ಮ ಈ ಒಂದು ಏನು ಶಿವಮೊಗ್ಗ ತ್ಯಾಗರ್ತಿ ಸರ್ಕಲ್ನಿಂದ ಜೋಗ ರೋಡು ವರದಳ್ಳಿ ಸದ್ಗುರು ಸರ್ಕಲ್ವರೆಗೆ ಇದೆ. ಅಲ್ಲಿವರೆಗೂ ಸುಮಾರು ಸುಮಾರು 46 ಪ್ರಾಪರ್ಟಿಗಳು ಮಿನಿಮಮ್ ಅಂದರೆ ಕಡಿಮೆ ಅಂದರೆ 2 ಲಕ್ಷ ಕಂದಾಯ, ಕಡಿಮೆ ಅಂದರೆ 2 ಲಕ್ಷ ಕಂದಾಯ ಬರಬೇಕು. 2ರಿಂದ 6 ಲಕ್ಷದವರೆಗೂ ಇದ್ದಾರೆ. ಆದರೆ ಏನಾಗಿದೆ, ಅವರಿಗೆ ನೋಟಿಸ್ ಕೊಟ್ಟು ಹೇಳಿ ಮಾಡಿ ಎಲ್ಲದನ್ನು ನಾವು ಮಾಡಿದ್ವಿ. ಎಲ್ಲ ಪ್ರಕ್ರಿಯೆಗಳನ್ನು ಏನು ಏನು ನಮ್ಮ ಸಹೃದಯ ಅಂತಿರೋ ಅಥವಾ ಅಲ್ಲಿ ಬೋರ್ಡ್ ಹಾಕಿ ಸರ್ವಿಸ್ ಅಂತ ಸೇವೆಯೇ ನಮ್ಮ ನಗರಸಭೆಯ ಗುರಿ ಅಂತೇಳಿ ನಾವು ನಮ್ಮ ಕೌನ್ಸಿಲರ್ಸು ನಮ್ಮ ಆಡಳಿತ ಎಲ್ಲದೂ ಮಾಡ್ತಾಯಿದ್ದೀವಿ. ಆದರೆ ಈ ಸಮಾಜದಲ್ಲಿ ಉತ್ತಮ ಅಂದರೆ ಹಣಕಾಸು ವ್ಯವಹಾರದಲ್ಲಿ ಉತ್ತಮರು ಅನ್ನೋರು ಅವರು ನಮ್ಮ ನೋಟಿಸ್ ಆಗಲಿ ನಮ್ಮ ಸಂಸ್ಥೆನೇ ಕಡೆಗಣಿಸೋ ರೀತಿಯಲ್ಲಿ ನೋಡೋಣ ಕಟ್ಟಿದ್ರಾಯ್ತು ಮಾಡಿದ್ರಾಯ್ತು ಅಂತ. ನಮ್ಮ ಹಣಕಾಸು ಪರಿಸ್ಥಿತಿ ನಾವು ಏನಂದರೆ ನಮ್ಮ ಸಂಬಳ ನಮಗೆ ನಾವೆಲ್ಲರೂ ನೌಕರಿದ್ದೀವಿ. ಸರ್ಕಾರ ನಾವು ಏನು ಕೆಲಸ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ತಿಂಗಳ 31ನೇ ತಾರೀಕು ನಮ್ಮ ಸಂಬಳ ಆಗುತ್ತೆ, ಸರ್ಕಾರ ನಮ್ಮ ಸಂಬಳ ಕೊಡುತ್ತೆ. ಆದರೆ ನಮ್ಮ ಕೆಳಗಡೆ ಔಟ್ಸೋರ್ಸು ಅಥವಾ ನಮ್ಮ ಕಾರ್ಮಿಕರು ಇದ್ದಾರಲ್ಲ, ಅವರಿಗೆ ನಾವು ಇವರಂಥ ತೆರಿಗೆ ಇಸ್ಕೊಂಡೇ ನಾವು ಅವ್ರಿಗೆ ಸಂಬಳವನ್ನು ಕೊಡಬೇಕಾಗತ್ತೆ. ಅವ್ರಿಗೀಗ 4-4 ತಿಂಗಳ ನಾವು ಸಂಬಳ ಕೊಡೋಕ್ಕಾಗ್ತಾಯಿಲ್ಲ. ನಮಗೆ ನಾವೆಲ್ಲರೂ ನೌಕರಿದ್ದೀವಿ, ಜವಾಬ್ದಾರರಿದ್ದೀವಿ. ನಮ್ಮ ಸಂಬಳ ತಗೊಳಕ್ಕೆ ನಮಗೆ ನಾಚಿಕೆ ಆಗುತ್ತೆ. ಯಾಕೆ ನಮ್ಗೆ 1ನೇ ತಾರೀಕು ನಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ, ನಾವು ಸಂಬಳ ಮಾಡೋ ಪ್ರಶ್ನೆ ಇಲ್ಲ. ಮತ್ತು ಪೆಟ್ರೋಲ್ ಡೀಸೆಲ್ ಬಿಲ್ ಕೊಡೋಕ್ಕಾಗ್ತಾಯಿಲ್ಲ. ಮತ್ತು ಮೇಲಾಗಿ ಇವತ್ತು ಒಂದು ನಗರ ವ್ಯಾಪ್ತಿಯಲ್ಲಿ ಎಲ್ಲ ರೀತಿಯ ಸೇವೆಗಳನ್ನು ಕೊಡೋರು ನಾವು. ನಮ್ಮ ನೋಟಿಸಿಗೆ ಅಥವಾ ನಮ್ಮ ಒಂದು ಅಧಿಕಾರಿಗಳು ನಮ್ಮ ಬಿಲ್ ಕಲೆಕ್ಟ್ರು ಅಥವಾ ಬಂದಾಗ ಇವರು ಸಾಮಾನ್ಯವಾಗಿ ಬಡವರು ರೆಸ್ಪಾನ್ಸ್ ಮಾಡ್ತಾರೆ. ಮುನ್ಸಿಪಾಲ್ಟಿಯಿಂದ ಏನಾದ್ರು ನಾವು ಹಿಂಗೆ ಮೂರು ಮೂರು ವೆಹಿಕಲಲ್ಲಿ ಹೋದ್ವಿ ಅಂದರೆ ಬರೀ ಒಂದು ರಾಮನಗರ ತಿರುಗಿ ಬಂದರೆ ಬೆಳಗ್ಗೆ 50 ಜನ ಬರ್ತಾರೆ, ಸರ್ ಒಂಚೂರು ಕಡಿಮೆ ಮಾಡಿಕೊಡಿ ಸರ್, ಕಟ್ತೀನಿ ಸರ್ ಅಂತ. ಆದರೆ ಈ ಥರದ್ದು ಏನು ಏನು ದೊಡ್ಡವರು ಇದ್ದಾರೆ ಉದ್ಯಮದಲ್ಲಿ ದೊಡ್ಡವರು.
ಸರ್, ಸಾಗರ ಸಿಟಿ ಒಳಗೆ ಇಂಥ ಶೋರೂಮ್ ಎಷ್ಟು ಶೋರೂಮ್ ಪೆಂಡಿಂಗ್ ಇದೆ ಹಿಂದೆ?
46 ಶೋರೂಮ್ ಪೆಂಡಿಂಗ್ ಇದೆ.
ಪೆಂಡಿಂಗ್ 46 ಶೋರೂಮ್.
ಹೌದು, 46 ವಿವಿಧ ಬಿಸ್ನೆಸ್ಗಳು, ಹೋಟೆಲ್ಸ್ ಇದೆ, ಇನ್ನೊಂದಿದೆ, ಕಲ್ಯಾಣ ಮಂಟಪಗಳು ಒಬ್ಬರು ಒಂದು ಕಟ್ಟಿಲ್ಲ.
ನಗರಸಭೆದು ಟೋಟಲ್ ಎಷ್ಟು ಬರಬೇಕು ಸರ್ ತೆರಿಗೆ ಬಾಕಿ ಇರೋದು?
ಈಗ ಇವರೆಲ್ಲ ಕಟ್ಟಿದರೆ ಕನಿಷ್ಠ ಈಗಾಗಲೇ ನಾವು 4 ಕೋಟಿ ಕ್ರಾಸ್ ಆಗಿದ್ದೀವಿ ಸಾಮಾನ್ಯ ಜನ ಕಟ್ಟಿರ್ತಕ್ಕಂಥದ್ದು. ಈ ವಾಣಿಜ್ಯೋದ್ಯಮಿಗಳು ಇದು ನಮ್ಮ ಇವನ್ನು ಶಿಕ್ಷಣ ಸಂಸ್ಥೆ ಸಹ 25% ಕಟ್ಟಬೇಕು ಅಂತ ಇದೆ. ಇವರೆಲ್ಲರೂ ಕಟ್ಟಿದರೆ ಇನ್ನೂ 3 ಕೋಟಿ ದುಡ್ಡು ಬರುತ್ತೆ ನಮಗೆ.
ಅಲ್ಲ ಸರ್, ಈಗ ಬಾಕಿ ಎಷ್ಟಿದೆ ಸರ್ ಟೋಟಲಿ?
ಬಾಕಿ ಈಗ ನಮ್ಮದು ಅಧಿಕೃತವಾಗಿ ನಮ್ಮ ಲೆಕ್ಕದಲ್ಲಿ 2 ಕೋಟಿ 80 ಲಕ್ಷ ನಮಗಿನ್ನೂ ಕಂದಾಯ ಬರೋದಿದೆ ಬಾಕಿ. ಇನ್ನೇನು ಮಾರ್ಚ್ ಅಲ್ಲಲ್ಲ, ಒಟ್ಟಾರೆ
ವಾಣಿಜ್ಯ ಉದ್ಯಮ.
ಟೋಟಲಿ.
ಮಾರ್ಚ್ 31ಕ್ಕೆ ನಮ್ಮದು ಅಂತ್ಯ ಆಗಿಬಿಡುತ್ತೆ ಸರ್. ಬಟ್ಟು ಇನ್ವೆಂಟ್ರಿ ಅಂತ ಹೇಳ್ತೀವಿ ನೀವು, ಒಂದು ಲೆಕ್ಕಾಚಾರ ಅಂತ ಹೇಳ್ತೀವಿ. ಆ ಲೆಕ್ಕಾಚಾರನ ನಾವು ಇವರು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಬಂದ ಮೇಲೆ ಜನ ಬಂದು ಕಂದಾಯ ಕಟ್ಟಿದಾಗೆ ನಮಗೆ ಲೆಕ್ಕ ಸಿಗೋದು. ಅದಕ್ಕಾಗಿ ನಾವು ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ. ಈಗ ಜನ ಬರೋದಿಲ್ಲ, ಯಾರು ಇವತ್ತು ಕೊಡೋದಿದೆ ಅಂದರೆ ಈಗ ಗಾದೆನೇ ಇದೆ, ನಮ್ಮಲ್ಲಿದೆಯಪ್ಪ ಹಳ್ಳಿ, ಗೊತ್ತಾಯ್ತಲ್ಲ. ಆದರೆ ಇವತ್ತು ನಾವು ಈ ರೀತಿಯ ಒಂದು ಇದನ್ನು ಮಾಡಿಬಿಟ್ಟು ಇದನ್ನು ಪ್ರತಿನಿತ್ಯ ದಿವಸಕ್ಕೊಂದು 2 ಅವರ್ಸು ನಾವು ಇದೇ ಕಾರ್ಯವನ್ನು ಮಾಡ್ತೀವಿ. ಅಷ್ಟೇ, ಮತ್ತಿನ್ನೇನಿಲ್ಲ. ಇದರಲ್ಲಿ ನಮ್ದು ಯಾವುದೂ ದುರುದ್ದೇಶ ಇಲ್ಲ. ಅವ್ರ ಕರ್ತವ್ಯವನ್ನು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸರ್, ಇವತ್ತು ಟೊಯೋಟಾ ಶೋರೂಮಿಗೆ ಬಂದಿದ್ದೀರಿ, ಇವ್ರು ತೆರಿಗೆ ಎಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ ಸರ್? ಕಳೆದ
ಟೊಯೋಟಾ ಶೋರೂಮ್ ಎಷ್ಟಿದೆಯಪ್ಪ? ಲೈಸೆನ್ಸ್ ಅಲ್ರಿ, ಟ್ಯಾಕ್ಸ್
ಟ್ಯಾಕ್ಸ್ ಎಷ್ಟು ಉಳಿದಿದೆ?
6,20,000 ಬಾಕಿ ಇದೆ. ಇದು ಹೆಚ್ಚು ಕಮ್ಮಿ ನೀವು ರಾಮನಗರದಂತ ಅಥವಾ ಶ್ರೀಧರನಗರ ಅಂತ ಹೋದರೆ ಒಂದು ವಾರ್ಡಿನ ಕಂದಾಯ ಇಲ್ಲೊಂದೇ ಬಾಕಿ ಇದೆ.